ಆ ಮೆಂಬರ್ಸ್ ಅಲ್ಲಿ ಒಬ್ರು ಇಬ್ರು ಹೋದ್ರು ಅಂತ ಹೇಳಿ 500 ಜನ ನಾನು ಕಾಂಗ್ರೆಸ್ ಇಂದ ಕರ್ಕೊಂಡ್ ಬಂದಿದ್ದೀನಿ ಈ MP ಚುನಾವಣೆಗೋಸ್ಕರ ಭಾರತೀಯ ಜನತಾ ಪಾರ್ಟಿಗೆ. ಅದನ್ನ ಕ್ಯಾಚ್ ಮಾಡಕ್ಕಲ್ಲ. ಅಂದ್ರೆ ಒಂದೊಂದು ಮನ್ಸು ಬರುತ್ತೆ, ಅದಕ್ಕೆ ಏನ್ ತಲೆ ಯಾರೋ ಒಬ್ರು ವ್ಯಕ್ತಿಗೆಲ್ಲ ಪ್ರಾಮುಖ್ಯತೆ
ಸರ್, ಈಗ ಸಾರ್ವಜನಿಕ
ಯಾರೋ ಒಬ್ರು ವ್ಯಕ್ತಿ ಅಲ್ಲ
ಕೊಡೋದಿಲ್ಲ
ಒಂದ್ ನಿಮಿಷ
ಸರ್ ಅವರು,
ಅವರೆಲ್ಲ, ಆ ತರ ಏನ್ ತಲೆ ಕೆಡಿಸ್ಕೊಳಂಗಿಲ್ಲ.
ರಾಘವ್ ಸರ್, ಸಾರ್ವಜನಿಕ ವಲಯದಲ್ಲಿ ಈಗ ಒಂದು ಇದಿದೆ ಸರ್. ಏನು ಅಂದ್ರೆ ಮೈತ್ರಿ ಅಭ್ಯರ್ಥಿಯವರು ಪ್ರೀತಮ್ ಗೌಡರು ವಿರೋಧಿಗಳು.
ವಿರೋಧಿಗಳು ಅಂತೇಳಿ ಹೇಳಿ ವ್ಯಕ್ತಿಗತವಾಗಿ ನನ್ಗೆ ಯಾರು ಇಲ್ಲ. ರಾಜಕೀಯವಾಗಿ ನನ್ನ ವಿರೋಧಿ ಯಾರು ಅಂತ ಹೇಳಿ ಕೇಳಿದ್ರೆ ಇಡೀ ರಾಜ್ಯಕ್ಕೆ ಗೊತ್ತಿದೆ. ನನ್ಗೆ ಹಂಗಂತ ಅವ್ರ ಮನೆಗೆ ಹೋಗ್ತಾರೆ ಅಂತ ಬೇಜಾರಾಗಕ್ಕಾಗ್ತಾ, ಅಥವಾ ಅವ್ರ ಅಭ್ಯರ್ಥಿ ಆಗ್ತಾರೆ ಅಂತ ಬೇಜಾರಾಗತ್ತಾ? ನಮ್ಮ ಮೂಲ ಉದ್ದೇಶ ಇರೋಂಥದ್ದು ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ನಾವು ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡೋದಕ್ಕೆ ಹೊರಟಿದ್ದೀವಿ. ಆ ಮೆಂಬರ್ಸ್ ಅಲ್ಲಿ ಒಬ್ರು ಇಬ್ರು ಹೋದ್ರು ಅಂತ ಹೇಳಿ 500 ಜನ ನಾನು ಕಾಂಗ್ರೆಸ್ ಇಂದ ಕರ್ಕೊಂಡ್ ಬಂದಿದ್ದೀನಿ ಈ MP ಚುನಾವಣೆಗೋಸ್ಕರ ಭಾರತೀಯ ಜನತಾ ಪಾರ್ಟಿಗೆ. ಅದನ್ನ ಕ್ಯಾಚ್ ಮಾಡಕ್ಕಲ್ಲ. ಅಂದ್ರೆ ಒಂದೊಂದು ಮನ್ಸು ಬರುತ್ತೆ, ಅದಕ್ಕೆ ಏನ್ ತಲೆ ಯಾರೋ ಒಬ್ರು ವ್ಯಕ್ತಿಗೆಲ್ಲ ಪ್ರಾಮುಖ್ಯತೆ
ಸರ್, ಈಗ ಸಾರ್ವಜನಿಕ
ಯಾರೋ ಒಬ್ರು ವ್ಯಕ್ತಿ ಅಲ್ಲ
ಕೊಡೋದಿಲ್ಲ
ಒಂದ್ ನಿಮಿಷ
ಸರ್ ಅವರು, ನಿಮ್ಮ.
ಅವರೆಲ್ಲ, ಆ ತರ ಏನ್ ತಲೆ ಕೆಡಿಸ್ಕೊಳಂಗಿಲ್ಲ.
ರಾಘವ್ ಸರ್, ಸಾರ್ವಜನಿಕ ವಲಯದಲ್ಲಿ ಈಗ ಒಂದು ಇದಿದೆ ಸರ್. ಏನು ಅಂದ್ರೆ ಮೈತ್ರಿ ಅಭ್ಯರ್ಥಿಯವರು ಪ್ರೀತಮ್ ಗೌಡರು ವಿರೋಧಿಗಳು.
ವಿರೋಧಿಗಳು ಅಂತೇಳಿ ಹೇಳಿ ವ್ಯಕ್ತಿಗತವಾಗಿ ನನ್ಗೆ ಯಾರು ಇಲ್ಲ. ರಾಜಕೀಯವಾಗಿ ನನ್ನ ವಿರೋಧಿ ಯಾರು ಅಂತ ಹೇಳಿ ಕೇಳಿದ್ರೆ ಇಡೀ ರಾಜ್ಯಕ್ಕೆ ಗೊತ್ತಿದೆ. ನನ್ಗೆ ಹಂಗಂತ ಅವ್ರ ಮನೆಗೆ ಹೋಗ್ತಾರೆ ಅಂತ ಬೇಜಾರಾಗಕ್ಕಾಗ್ತಾ, ಅಥವಾ ಅವ್ರ ಅಭ್ಯರ್ಥಿ ಆಗ್ತಾರೆ ಅಂತ ಬೇಜಾರಾಗತ್ತಾ? ನಮ್ಮ ಮೂಲ ಉದ್ದೇಶ ಇರೋಂಥದ್ದು ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ನಾವು ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡೋದಕ್ಕೆ ಹೊರಟಿದ್ದೀವಿ.